ಅಲ್ಲಣ್ಣ, ಟೈಮ್ ಎಷ್ಟಾಗೈತೆ ನೋಡು.
ಹೇಳಮ್ಮ, ಮೊಬೈಲಾಗ ಟಾರ್ಚ್ ಹಾಕು, ಟಾರ್ಚ್ ಹಾಕು ಮೊಬೈಲಲ್ಲಿ. ಸ್ನೇಹಿತರೆ, ದಾಬಸ್ಪೇಟೆಯಲ್ಲಿ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ನೋಡಿ, ಇಷ್ಟೊತ್ತಲ್ಲಿ ಯಾರೇ ಸತ್ರು ಯಾರೂ ಕೂಡ ಇರೋದಿಲ್ಲ. ಇವತ್ತೊಂದು ಇನ್ಸಿಡೆಂಟ್ ನಡೆದಿದೆ. ಹುಡುಗರು ಯಾರೋ ಫಸ್ಟ್ ಏಡಿಗೆ ಬಂದಿದ್ದಾರೆ, ಒಂದು MLC ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ಬಟ್ ಇಲ್ಲಿ ಯಾರೂ ಇಲ್ಲ, ಡಾಕ್ಟ್ರ್ ಸ್ಪೆಷಾಲಿಟಿ ಇಲ್ಲ. ಪಾಪ ಸಿಸ್ಟರ್ ಇದ್ದಾರೆ, ಏನು ಫಸ್ಟ್ ಏಡ್ ಏನು ಮಾಡಬೇಕು ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಒಂದು UPS ಇಲ್ಲ, ಏನು ಮಾಡ್ತಾ ಇದ್ದಾರೆ? ಫಸ್ಟ್ ಆಫ್ ಆಲ್ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ UPS ಇಲ್ಲ. ನೋಡಿ, ಕತ್ಲಾಗಿದೆ, ಕತ್ಲು ಕೋಣೆ ಇದ್ದಂಗಿದೆ. ಹಾಂ, ಇದ್ರ ಬಗ್ಗೆ ನಾವು ತುಂಬ ಸ್ಥಳೀಯ ಶಾಸಕರು ಏನು ಇದನ್ನ ಬಗ್ಗೆ ಗಮನ ಹರಿಸ್ಬೇಕು.
ಸರ್ವಿಸ್ ಅಷ್ಟು ಕೋಟಿ ತಂದು, ಇಷ್ಟು ಕೋಟಿ ತಂದು.
ಹಾಂ, ನೀವು ಅಷ್ಟು ಕೋಟಿ ತಂದು ಏನು ಇದು ಮಾಡೋದಲ್ಲ. ಬಟ್ ಇಲ್ಲಿ ಫಸ್ಟ್ ಆಫ್ ಆಲು ಎಲ್ಲಿಗೆ ಹೋಗ್ತಾರೆ ಲೋಕಲ್ ಜನ ಎಮರ್ಜೆನ್ಸಿ ಆದರೆ? ದಯವಿಟ್ಟು ಮಾಡಬೇಕು. ನಾವು ನಾನು ಏನೋ ಎಮರ್ಜೆನ್ಸಿ ಆಗಿರೋದಕ್ಕೋಸ್ಕರ ಬಂದಿರೋದು ಈ ಗೌರ್ಮೆಂಟ್ ಆಸ್ಪತ್ರೆಗೆ. ನೋಡಿದ್ರೆ ನೋಡಿ, ಕತ್ಲು ಕೋಣೆ, ಒಬ್ಬ ಡಾಕ್ಟ್ರ್ ಇಲ್ಲ, ಏನು ವ್ಯವಸ್ಥೆ ಇಲ್ಲ ಸೋಂಪುರದಲ್ಲಿ. ಹಾಂ, ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಏನಾಗುತ್ತೆ ಹೇಳಿ. ಒಬ್ಬರು ಡಾಕ್ಟ್ರನ್ನ ಹಾಕ್ಬೇಕು, ಮಾಡಬೇಕಲ್ವರ? ನೋಡಿ, ಒಂದು ಕತ್ಲೆ ಕೋಣೆ ಆಗಿದೆ. ಹಾಂ, ಕೇಳಿದ್ರೆ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ. ಇದು ದಯವಿಟ್ಟು ಇದು ಮಾಡಬೇಕು, ಸಂಬಂಧಪಟ್ಟವರು ಮಾಡಲೇಬೇಕು ಇದನ್ನು. ನೋಡೋಣ ಬಾ, ಅದು ಇದು ಮಾಡೋಣ.
ನೋಡೋಣ ಹಂಗೆ ಮುಂದೆ ಒಳಗೆ ಒಳಗೆ ನೋಡೋಣ.
ಬಾ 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 ಬಾ.
ಫುಲ್ಲು ಕತ್ಲು. ಯಾರನ್ನ ಜನ ಬಂದ್ರೆ ಎಮರ್ಜೆನ್ಸಿ ಆಕ್ಸಿಡೆಂಟ್ ಆಗ್ಬಿಡ್ತು.
ಅಲ್ರಿ, ಇದು ಹಾಸ್ಪಿಟಲ್ ಒಂದು ಕರೆಂಟ್ ಇಲ್ಲ, ಎಮರ್ಜೆನ್ಸಿಯಿಂದ ಆದ್ರೆ ಏನು ಮಾಡ್ತಾ ಇದಾರಲ್ಲ. ನಾವು ಸುಮ್ಮನೆ ನೋಡೋಣ ಅಂತ ಹಿಂಗೆ ವಿಸಿಟಿಂಗ್ ಬಂದರೆ, ನೋಡಿ ಈಗೆಲ್ಲ UPS ಈಗ ಆನ್ ಆಗುತ್ತೆ ನೋಡಿ ಲೈಟು. ಕರೆಂಟ್ ಈಗ ಬಂದಿರ್ಬೋದು. ಈಗ ಬಂತ ಕರೆಂಟು?
ಹ್ಞೂ, ಈಗ ಬಂದೈತೆ.
Okay okay okay.
ಇವ್ರು ಹಾಕಿರೋದು ಒಳಗಡೆ, ಇವ್ರು ಹಾಕಿರೋದು ಒಳಗಡೆ.
ಹಾಂ, ಹೌದಾ
ಯಾಕಂದ್ರೆ ನೀವು ಲೈಟ್ಗಳು ಆಫ್ ಮಾಡ್ತೀರಾ?
ಸರ್? ಈಗ ಹಾಕ್ತಾರಾ?
ಯಾರ್ಗಾನ ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರಿ?
ಅಲ್ಲ, ಲೈಟ್ ಈಗ
ಅಣ್ಣಾಜಿ, ಅದು
ಏನ್ ಅಣ್ಣಾಜಿ,
ಹಾಕ್ತಾರಾ? ಏಯ್ ತಡಿಯ ಸರ್, ಒಂದು ನಿಮಿಷ.
UPS on ಮಾಡಿರೋದು ಇವಾಗ ಡಾಕ್ಟರ್ಲಿ.
ಏನ್ UPS? ಕರೆಂಟ್ ಇಲ್ವಾ ಹಂಗಾರೆ?
ಅಲ್ಲ ಸರ್, ಆಫ್ ಮಾಡಿ ಯಾಕೆ ಮಾಡಿದ್ರಿ?
ಅಲ್ಲ, ನಾವೇನಕ್ಕೆ ಆಫ್ ಮಾಡೋಣ?
ಹಾಂ ನೋಡಿ, ಈಗ ಲೈಟ್ ಆನ್ ಆಗುತ್ತೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
UPS on ಮಾಡಿರೋದು, UPS on ಮಾಡಿರೋದು.
UPS ಇವಾಗ ಹಂಗಾರೆ ಬೆಳಗಿನ ಡಾಕ್ಟರ್ ಕರೆಂಟ್ ಇಲ್ವಾ?
ಹಾಂ
ನನ್ಗೇನು ಗೊತ್ತಣ್ಣ,
ಗೊತ್ತಿಲ್ಲ ಮತ್ತೆ ನೀನು ಕರೆಂಟ್ ಇಲ್ಲ ಹೆಂಗ್ ಹಾಕ್ತೀಯ ನೀನು?
ಸರ್, ಈಗ ಇನ್ಚಾರ್ಜ್ ತಡಿಯ, ಏಯ್ ಒಂದು ನಿಮಿಷ ತಡಿಯಪ್ಪ.
ಅಲ್ಲ, ದಾಬಸ್ಪೇಟೆಯಲ್ಲಿ ಕರೆಂಟ್
ಇನ್ಚಾರ್ಜ್ ಯಾರು ಇಲ್ಲಿ ಕರೀರಿ.
ಅಲ್ಲ ಸರ್, ಈಗ ಇನ್ಚಾರ್ಜ್ ಯಾರು ಮಾಡ್ತಾರೆ? ಡಾಕ್ಟ್ರಿಗೆ ಒಂದು ಫೋನ್ ಹಾಕಿ, ಫೋನ್ ಹಾಕಿ. ಅಲ್ಲ ಸರ್, ಸರ್ಕಾರಿ ಆಸ್ಪತ್ರೆ ಅಂದರೆ ಸಾರ್ವಜನಿಕರಿಗೋಸ್ಕರ ನೀವು ಲೈಟ್ ಆಫ್ ಮಾಡ್ಕೊಂಡು ನೀವು ಇದ್ರೆ ಅದು ಪ್ರಯೋಜನ ಇಲ್ಲ ಸರ್, ದಯವಿಟ್ಟು.
ಯಾರು ಆಫ್ ಮಾಡಿಲ್ಲಣ್ಣ.
ಅಲ್ಲಲ್ಲ, ಹೌದು, ಆಯಿತು ಹೇಳಿ.
ನೀನು ಆಫ್ ಮಾಡಿದ್ರೆ ಅದು ಹೆಂಗಣ ಆನ್ ಆಗ್ಬಿಡ್ತವೆ.
UPS on
ಅಣ್ಣ, UPS ಇಷ್ಟೇ ಇವಾಗ ತಾನೇ ತಿಳ್ಕೊಂಡ್ರಲ್ಲ.
ನೋಡಿ, ಈಗ ಲೈವಲ್ಲೇ ಇದೆ, ಈಗ ಲೈಟ್ ಆನ್ ಮಾಡ್ತೀರಾ ಅಂದ್ರೆ ಏನು ಅರ್ಥ? ಯಾರಾದರೂ ಸತ್ರೆ ಕೆಟ್ಟರೆ ಏನು ಮಾಡ್ತೀರಾ?
ಯಾರನ್ನ ಆಕ್ಸಿಡೆಂಟ್ ಆಗೋದ್ರೆ ಹೋಗ್ಬಾರ್ದ ಮನುಷ್ಯ?
ಹಾಂ, ಆಸ್ಪತ್ರೆನೇ ಬೇಡ ಬಿಡಿ, ಏನಕ್ಕೆ ಸುಮ್ಮನೆ?
ಏನ್ ಬೆಲೆ ಇಲ್ವಾ ಜೀವಕ್ಕೆ?
ಆಯಿತು, ಡಾಕ್ಟ್ರು ಒಬ್ರಿದ್ದಾರೆ, ಆಯಿತು, ಇಬ್ರಿಲ್ಲ ಅಂತ ಹೇಳ್ತಿದ್ದೀರಾ.
ಅಣ್ಣ, ಜೀವಕ್ಕೆ ಏನ್ ಬೆಲೆ ಇಲ್ವೇನ್ರಿ?
ಫಸ್ಟ್ ಏಡ್ ಮಾಡ್ತಾರೆ ಸಿಸ್ಟರ್ ಇದ್ರೆ, ಬಟ್ ಲೈಟ್ ಆಫ್ ಮಾಡ್ಕೊಂಡು ಏನ್ ಕಿರ್ತೀರಾ?
ಡಾಕ್ಟರ್ ನೀನ್ ಹೆಂಗ್ ಆಫ್ ಮಾಡಿದ್ಯ ಲೈಟು?
ನಮ್ಮ ಶಾಸಕರು ನೋಡ್ಲೇಬೇಕು ಈ ವಿಡಿಯೋನ. ದಯವಿಟ್ಟು ಶಾಸಕರೇ, ನೆಲಮಂಗಲ ಶಾಸಕರೇ, ನೀವು ನೋಡಿ, ಇದು ನೀವು ನೋಡಲೇಬೇಕು. ನಾನು ರಾಜುಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇರೋದು. ದಯವಿಟ್ಟು ಇವನ್ ನೋಡಿ ಫಸ್ಟು, ಇದನ್ನ ಮಾಡಿ. ದಯವಿಟ್ಟು ನೀವು ಇದನ್ನ ರಿಕ್ವೆಸ್ಟ್ ಆದ್ರೂ ಅನ್ಕೊಳ್ಳಿ, ಏನಾದರೂ ಅನ್ಕೊಳ್ಳಿ. ಏನ್ರಿ, ಏನು ಸರ್ಕಾರ ಸಂಬಳ ಕೊಡ್ತಿಲ್ವೇನ್ರಿ ಗೌರ್ಮೆಂಟ್ ಅವ್ರು ಡಾಕ್ಟ್ರುಗಳಿಗೆ? MLA ಸಾಹೇಬ್ರೆ, ಇವ್ರು ಫಸ್ಟು ಬೆಳಗ್ಗೆ ನೀವೇನು ಕಾನೂನು ರೀತಿ ಕ್ರಮ ಕೈಗೊಳ್ತೀರಾ ಗೊತ್ತಿಲ್ಲ, ಅದಕ್ಕೆ ಲೈವ್ ಹಾಕಿರೋದು. ನೀವು ನೋಡ್ತೀರಾ ಈ ವಿಡಿಯೋ? ನೀವು ನೋಡ್ದಿಲ್ಲ ಅಂದ್ರೆ ಬೇರೆ ಯಾವ್ದು ನಿಮ್ಗೆ ಲಿಂಕ್ ಕಳಿಸ್ತಾರೆ, ಏನು ಮಾಡ್ತೀರಾ ಮಾಡಿ. ಲೈಟ್ ಆಫ್ ಮಾಡ್ಕೊಂಡು ಇರ್ತಾರೆ ಅಂದ್ರೆ ಏನ್ರಿ ಬೇಕು? ಆಸ್ಪತ್ರೆ ಕ್ಲೋಸ್ ಮಾಡಿಸ್ರಿ, ಬೇಡ. ಈ ಥರ ಯಾಕೆ ಮಾಡಬೇಕು?
ಇವ್ರದೇ ತಪ್ಪಣ, ಇವ್ರದೇ ತಪ್ಪು.
ಹಾಂ, ಅಲ್ಲಲ್ಲ, ಹೌದು, MLA ಸಾಹೇಬ್ರು ನೋಡ್ಬೇಕು ಅದನ್ನ, ಏನು ಒಂದು ಇದು ಮಾಡಬೇಕು. ನೋಡಿ, ಈಗ ಹೇಳಿದ್ರೆ ಹೋಗಿ ಲೈಟ್ ಹಾಕ್ತಿದ್ದಾರೆ.
ನೀ ಒಬ್ರು ಜವಾಬ್ದಾರಿ ಇರೋ ಸ್ಥಾನದಲ್ಲಿ ಯಾವ್ದೇ ರೇ ಯಜಮಾನ್ರೆ, ನಾ ಬಂದಾಲೆ
ಅಣ್ಣ, ನಾನಲ್ಲ, UPS on ಮಾಡಿದ್ದೀನಿ ಅಷ್ಟೇ ನಾನು.
ಸರ್, ಲೈಟ್ ಆಫ್ ಮಾಡಿದಿರಲ್ವಾ ಸರ್, ಯಾಕೆ ಸರ್?
ಅಣ್ಣ, ನಾನು ಕಣ ಆಫ್ ಮಾಡಲಿ?
ಮತ್ತೆ ಯಾಕೆ ಆನ್ ಮಾಡಿದ್ರಿ ಈಗ?
ನೀನ್ ಆಫ್ ಮಾಡಿದಣ
UPS on ಮಾಡಿದೆ ಹೋಗಿ,
ಅಣ್ಣ.
ಹೌದ್ರಾ?
ಕರೆಂಟ್ ಹೋಗಿತ್ತು, UPS on ಮಾಡಿದ್ದೀನಿ.
ಹೌದು ಸರ್, ಯಾರ ಎಮರ್ಜೆನ್ಸಿ ಪೇಷಂಟ್ ಬಂದರು, ಎಮರ್ಜೆನ್ಸಿ ಪೇಷಂಟ್ ಬಂದರು ಸರ್. ಸರ್ಕಾರಿ ಆಸ್ಪತ್ರೆ ಇದು, ಯಾರಪ್ಪನ ಮನೆಯಿಂದ ಯಾರು ಕಟ್ತಾ ಇಲ್ಲ ಕರೆಂಟ್ ಬಿಲ್ಲು, ಅರ್ಥ ಆಯ್ತಾ? ಯಾರಪ್ಪನ ಮನೆಯಿಂದ ಯಾರು ಕಟ್ಟಲ್ಲ, ಸರ್ಕಾರಿ ಆಸ್ಪತ್ರೆ.
ಬರ್ರಿ ಇಲ್ಲಿ,
ಸರ್ಕಾರ ಸಂಬಳ ಕೊಡೋದೇನು ಕೇಳಿ?
ಬರ್ರಿ ಇಲ್ಲಿ.
ಡಾಕ್ಟ್ರ್ ಇಲ್ಲ ಅಂತೀರಾ, ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ನನ್ನ ನಂಬರಿಂದನೇ ಹೋಗೈತೆ. ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ ನಾನು ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಡಾಕ್ಟ್ರು ಫೋನ್ ರೆಸ್ಪಾನ್ಸ್ ಮಾಡಲ್ಲ, ಏನು ಮಾಡ್ಬೇಕು ಹೇಳಿ?
ಅಲ್ಲ, ನೀವು ಲೈಟ್ ಆಫ್ ಮಾಡ್ಬಿಟ್ಟು ನಾನು ಇವಾಗ ಆನ್ ಮಾಡಿದಂತ ಹೇಳ್ತೀಯಲ್ಲ, ನೀನು ಯಾರು?
UPS on ಮಾಡಿರೋದಣ್ಣ, ನಾನೇನು ಲೈಟ್ ಆಫ್ ಮಾಡಲಿ?
ನೀ ಕೆಲಸ ತಗೊಂಡಿರೋದಾರು?
ಹಾಂ,
ನೀ ಕೆಲಸ ತಗೊಂಡಿರೋದಾರು?
ಯಾಕೆ ತಗೊಂತಾರಣ್ಣ ಡಾಕ್ಟ್ರುಗಳಣ್ಣ?
ನಿಮ್ಮನ್ನ ಯಾರೇ ಕೆಲಸ ತಗೊಂಡಿರೋದಿಲ್ಲಿ? ಡಾಕ್ಟರ್ಗಳ ನಂಬರ್ ಕೊಡಿ.
ಏ ಇಲ್ಲೇ ಈ ತಡೆ ಇನ್ನೊಂದು ಫೋನ್ ಹೊಸ ನಂಬರ್ ಮಾಡಿ ಡಾಕ್ಟ್ರಿಗೆ.
ಕೊಡಿ
ನಿಮ್ದ್ರಲ್ಲೇ ಮಾಡಿ ಸರ್, ಎತ್ತರ ನೋಡೋಣ. ಡಾಕ್ಟ್ರಿಗೆ ಫೋನ್ ಮಾಡಿ ಸರ್.
ಮಾಡಿ ಸಿಸ್ಟರ್.
ನೀ ಇಷ್ಟೊತ್ತು ಆಫ್ ಮಾಡ್ಕೊಂಡು ಇವಾಗ ಆನ್ ಮಾಡ್ಬಿಟ್ರೆ
ನೀವೇನು ಆಂಬುಲೆನ್ಸ್ ಡ್ರೈವರಾ ಏನು ನೀವು?
ಇಲ್ಲ ಅಣ್ಣ, ಗ್ರೂಪ್ ಡಿ ಅಣ್ಣ.
ಅಣ್ಣ, ಇದೇನಾಗಿದೆ ಗೊತ್ತಾ ಪಿಕ್ಚರು?
ಒಂದು ನಿಮಿಷ ತಡೆಯ. ಏನು ಸರ್ ನೀವು ಇಲ್ಲಿ ಡ್ಯೂಟಿ?
ಗ್ರೂಪ್ ಡಿ ಅಣ್ಣ.
ಗ್ರೂಪ್ ಡಿನಾ? ಓಕೆ. ಮೇಡಮ್ ಅವ್ರ ಸಿಸ್ಟರಾ?
ಹ್ಞೂ.
ಹಾಂ, ಓಕೆ. ಒಂದು ಫೋನ್ ಮಾಡಿ ಮೇಡಮ್ ಅವರೇ ಡಾಕ್ಟ್ರಿಗೆ. ಅವ್ರು ರೆಸ್ಪಾನ್ಸ್ ಮಾಡೋದು ಬೇಡ, ಅಟ್ಲೀಸ್ಟ್ ಲೈಟ್ ಆಫ್ ಮಾಡ್ಕೊಂಡಿರ್ತೀರ ಅಂದರೆ ಯಾರಾದರೂ ಪೇಷಂಟ್ ಬಂದರೆ ಹೆಂಗೆ? ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೆ ಏನು ಮಾಡ್ತೀರಾ ರೆಸ್ಪಾನ್ಸು?
ನಾವು ವಿಡಿಯೋ ಮಾಡ್ತಿರ್ಬೇಕಾದ್ರೆ ನೀನು ಲೈಟ್ ಆನ್ ಮಾಡಿದ್ದೀಯ.
ನಿನ್ನೆ ಮೊನ್ನೆ ಇದು ಹಾಸ್ಪಿಟಲ್ ನ್ಯೂಸ್ ಆಗಿದೆ, ಜಗದೀಶ್ ಚೌಧರಿ ಅವರು ಇದ್ರ ಬಗ್ಗೆನೇ ನ್ಯೂಸ್ ಮಾಡಿದ್ದಾರೆ, ನೆಲಮಂಗಲ ತಾಲೂಕು ಅಧ್ಯಕ್ಷರು. ಯಾರೇ ಇಲ್ಲಿ ಪಬ್ಲಿಕ್ ಸರ್ವಿಸ್ಗೋಸ್ಕರ ಗೌರ್ಮೆಂಟ್ ಆಸ್ಪತ್ರೆ ಇರೋದು, ನೀವು ಆಡ್ದಂಗೆ ಆಡೋಕ್ಕಲ್ಲ ಮೇಡಮ್ ಅವರೇ. ದಯವಿಟ್ಟು ಇದು ಈಗ ನಿಮ್ಮ ಡಾಕ್ಟ್ರಿಗೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ. ಎತ್ತುತ್ತಾ ಅಲ್ವಾ? ನಿಮ್ಮ ಫೋನ್ ಎತ್ತಲ್ಲ ಅಂದರೆ ಬೇರೆಯವ್ರದ್ದು ಎತ್ತುತ್ತಾರೇನ್ರಿ ಎಮರ್ಜೆನ್ಸಿಗೆ? ಪಾಪ ನೀವೇನು ಮಾಡ್ತೀರಾ ಹೇಳಿ? ಹಾಂ.
ಆಫ್ ಮಾಡಿ.
ಸೆಕೆಂಡ್ ಮಾತಾಡಿದ್ಮೇಲೆ ಆಮೇಲೆ ನೀವು ವಿಡಿಯೋ.
ಈ ಹೇಳಿ ಮೇಡಮ್, ಏನೇ ಇದ್ರು ಓಪನ್ ಆಗಿ ಹೇಳಿ.
ಹೇಳಿ, ಪರವಾಗಿಲ್ಲ ಹೇಳಿ, ನಿಮ್ಮ ಸಮಸ್ಯೆ
ಆಯಿತು, ಹೇಳ್ತೀವೋ.
ಆಯ್ತು ಹೇಳಿ, ಪರವಾಗಿಲ್ಲ ಹೇಳಿ, ಏನೇ ಇದ್ರು ಓಪನ್ ಆಗಿ ಹೇಳಿ.
ಹೇಳಿ ಹೇಳಿ, ನಿಮ್ಮ ಸಮಸ್ಯೆ ಏನಿದ್ರು ಹೇಳಿ.
ಹೇಳಿ ನಿಮ್ಮ ಸಮಸ್ಯೆ ಏನೇ ಇದ್ರು. ಇಲ್ಲ ಡಾಕ್ಟ್ರು ಲೈಟ್ ಆಫ್ ಮಾಡ್ರಿ 10 ಗಂಟೆಗೆ, ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಯಾರೂ ಲೈಟ್ ಆಫ್ ಮಾಡಿಲ್ಲ ಅಣ್ಣ,
ಹಾಂ,
ಅಣ್ಣ,
ಕರೆಂಟ್ ಹೋಗಿರೋದು ಆಟೋಮೆಟಿಕ್
ನಾ ಈಗ ವಿಡಿಯೋ ಇದೆ
ಮೇಡಮ್
ಆನ್ ಮಾಡಿಲ್ಲ.
ನೀವು ಆನ್ ಮಾಡಿದ್ದು.
ಅವರೇ, ಕರೆಂಟ್ ಹೋಗಿಲ್ಲ ಮೇಡಮ್ ಅವರೇ. ಡಾಕ್ಟರ್ ನಾವು ಎಷ್ಟು 7:30ಯಿಂದಲೂ
ಆಯ್ತು ಆಯ್ತು, ದಾಬಸ್ಪೇಟೆಯಲ್ಲಿ ಇದೆ, ದಾಬಸ್ಪೇಟೆ ಒಂದು ನಿಮಿಷ ಆಯಿತು, ದಾಬಸ್ಪೇಟೆಯಲ್ಲಿ ಇದೆ, ಗೌರ್ಮೆಂಟ್ ಹಾಸ್ಪಿಟಲ್ ಕರೆಂಟ್ ಹೋಗಿದೆ, ಆಯಿತು ಓಕೆ, UPS ಇದೆ, ಬಟ್ ಲೈಟ್ ಆಫ್ ಮಾಡ್ಕೊಂಡು ಯಾಕೆ ಇದು ಮಾಡ್ತೀರಾ?
ಲೈಟ್ ಯಾರೂ ಆಫ್ ಮಾಡಿಲ್ಲ ಅಣ್ಣ, ಅದಾಗ ಅದೇ ಹೋಗಿದೆ.
ಫಸ್ಟ್ ಆಫ್ ಆಲ್ ಗೇಟೇ ಹಾಕೋ ಥರ ಇಲ್ಲ. ಆಯಿತು, ಏನೋ ಡೋರ್ ಹಾಕಿದಾರೆ ಬಿಡಿ, ಡಾಕ್ಟ್ರಿಗೆ ಲೈನಿಗೆ ತಗೊಳ್ಳಿ. ಈ ಥರ ಆದ್ರೆ ಏನು ಅವಶ್ಯಕತೆ ಇಲ್ಲ ಮೇಡಮ್ ಅವರೇ ದಾಬಸ್ಪೇಟೆಗೆ ಆಸ್ಪತ್ರೆ. ಎಷ್ಟು ಯಾರು ಏನು ಹೇಳಿದ್ರು ಏನು ಬಗೆಹರಿಸ್ತಿಲ್ಲ, ಏನು ಮಾಡ್ತಾ ಇಲ್ಲ ಅಂದ್ರೆ ಏನು ಅರ್ಥ? ಮಾತಾಡಿ, ರಿಸೀವ್ ಮಾಡ್ತಾ ಇಲ್ವಾ ಡಾಕ್ಟ್ರು?
आप जिस व्यक्ति को कॉल कर रहे हैं वह उत्तर नहीं दे रहे।
ನೋಡಿ, ನಿಮ್ಮ ಇಲ್ಲಿರೋ ಡಿಪಾರ್ಟ್ಮೆಂಟ್, ನಿಮ್ಮ ಇಲ್ಲಿರೋರ್ದೇ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಡಾಕ್ಟ್ರಿಗೆ ಅವ್ರು ಏನು ಮಾಡ್ತಾ ಇದ್ದಾರೆ? ಓಕೆ, ಅವ್ರಿಗೆ ಫಸ್ಟ್ ಏಡ್ ಮಾಡಿ ಮಾತಾಡೋದು ಮಾಡಿ, ಬೆಳಿಗ್ಗೆ ಮಾಡಿ. ಸುಮ್ಮನೆ ಯಾರು ಪುಕ್ಷಟೆ ಮಾಡಲ್ಲ, ಎಲ್ಲರೂ ಟ್ಯಾಕ್ಸ್ ಕಟ್ಟೋದು ಗೌರ್ಮೆಂಟ್ಗಲ್ವಾ ಇದು ಮಾಡೋದು. ಇವರು ಲೈಟ್ ಆಫ್ ಮಾಡ್ಕೊಂಡು ಈ ಥರ ಮಾಡ್ತೀರಾ ಅಂದ್ರೆ ಪೇಷಂಟ್ ಹೆಂಗ್ ಬರ್ತಾರೆ ಹೇಳಿ? ನಾವು ಒಂದ್ಮೇಲೆ ಆನ್ ಮಾಡ್ತೀರಾ ಅಂದ್ರೆ ಸುಮ್ಮನೆ ನಾವು ಏನಕ್ಕೋ ಹೊರಗಡೆ ಯಾರ್ದೋ ಪೇಷಂಟ್ಗೆ ಆಗಿರೋದು ಬಂದಿರೋದು.
ಅಣ್ಣ ಲೇಟು, ಅದು ಆಫ್ ಆಗೇ ಇತ್ತು.
ಹಾಂ ಹಾಂ
ನಾವು ವಿಡಿಯೋ ಮಾಡ್ತಿದ್ ನೋಡಿ, ಆ ವ್ಯಕ್ತಿ ಲೈಟ್ ಆನ್ ಮಾಡ್ದ. ಆ ವ್ಯಕ್ತಿ ಹೇಳ್ತಾವನೆ,
ಊನಪ್ಪ, ಶಾಸಕರು ಇದೆಲ್ಲ ಏನ್ ಗಮನಿಸ್ತಾ ಇಲ್ವಾ? ನೋಡ್ಬೇಕು ಶಾಸಕರು ದಯವಿಟ್ಟು. ಸುಮ್ಮನೆ ಸುಮ್ಮನೆ ಅದು ಇದು ಬೇಡ ಶಾಸಕರೇ, ಮಾಡ್ಬೇಕಿದು.
ಆ ವ್ಯಕ್ತಿ
ನೀವು ಒಳ್ಳೆ ಮನುಷ್ಯರು ಅನ್ನೋದು ಗೊತ್ತಿದೆ.
ಆ ವ್ಯಕ್ತಿ ಏನ್ ಹೇಳ್ತಿದ್ದಾನೆ ಅಂದ್ರೆ, UPS ಕೆಟ್ಟೋಗಿತ್ತಂತೆ, ನಾ ಬಂದಿದ ತಕ್ಷಣ ಆನ್ ಆಗ್ಬಿಡ್ತಂತೆ.
ಹಾ, ಗೌರ್ಮೆಂಟ್ ಏನಿದೆ ಅದನ್ನ ಮಾಡಿ. ಹಾ, ಸುಮ್ಮನೆ ಹೌದು,
ಹಾ, UPS on ಕೆಟ್ಟೋಗಿತ್ತಂತೆ, ಏನ್ ಮಾಡ್ತಿದ್ರು?
ಸುಮ್ಮನೆ ಯಾರ ಮೇಲೋ ಕೇಸ್ ಮಾಡಿಸೋದ್ರಿಂದ ಏನಿಲ್ಲ ರೀ. ಇಲ್ಲಿ ಮಾಡಿಸ್ರಿ ಈಗ. ಇಲ್ಲ, ಶಾಸಕರು ಗಮನಕ್ಕೆ ಬರ್ಬೇಕಿದು, ಅವ್ರು ಮಾಡ್ಲೇಬೇಕು. ಇಲ್ಲಿ ಕೆಲಸ ಏನ್ ಸಂಬಂಧಪಟ್ಟವ್ರು ಯಾರು ಕೆಲಸ ಮಾಡ್ತಿಲ್ಲ ಅವ್ರಿಗೆ ಏನು ಕಾನೂನು ರೀತಿ ಏನಾಗ್ಬೇಕು ಆಗ್ಲೇಬೇಕು ಇದನ್ನ.
ಅಣ್ಣ, ಒಂದ್ ನಿಮಿಷ ವಿಡಿಯೋ ಎತ್ತಿಕಣ. ಎಷ್ಟು ದಿನ ಆಗಿತ್ತಣ್ಣ ವಿಡಿಯೋ ಕೆಟ್ಟ? ಹಾ, ಒಂದ್ ತಿಂಗಳು ಕೆಟ್ಟೋಗಿದ್ದು ನೀವು ಯಾರ ಗಮನಕ್ಕೂ ತಂದಿಲ್ವಾ?
ಒಂದು ತಿಂಗಳಾಗಿದೆ. ಎಲ್ಲರ ಗಮನಕ್ಕೂ ತಂದಿದ್ದೀವಣ್ಣ.
ತಂದಿದ ಮೇಲೆ ಇವತ್ತ ಆನ್ ಆಗ್ಬಿಡ್ತಾ?
ಆನ್ ಆಗಿಲ್ಲ, ಒಂದು 10 ನಿಮಿಷನೂ ಬರಲ್ಲ ಅಣ್ಣ.
ನೆನ್ನೆ ನೋಡಿದೀನಿ ಸರ್, ಸರ್ ನಿನ್ನೆ ನೋಡಿದೀನಿ, 3 ದಿವಸ ನೋಡಿದೀವಿ, 4 ನಿನ್ನೆ ನೋಡಿದೀನಿ, ಮೊನ್ನೆ ನೋಡಿದೀನಿ, 10:30ಗೆ ನಿಮ್ದು ಎಲ್ಲ ಲೈಟು ಆಫ್ ಆಗಿರ್ತದೆ.
ಸರ್, 2 ದಿನ ಎನ್ಕ್ವೈರಿ ಮಾಡಿದೀವಿ ಬಂದು ನಾವು. 2 ದಿನ ಬಂದು ಡೈರೆಕ್ಟ್ ನಾವು ನೋಡಕ್ಕೆ ಅಂತಾನೆ ಬಂದಿರೋದು.
ಹಾ, ನಾ ಬೇಕು ಅಂತೆಲ್ಲ ಬಂದಿಲ್ಲ ಆಯ್ತಾ?
2 ದಿನದಿಂದ ನಾವು ನೋಡಿ ಗಮನಿಸಿ ಸುಮ್ಮನೆ ಬಂದಿಲ್ಲ ನೋಡ್ರಿ.
ಒಂದು ವಾರದಿಂದ ನಾನು ಚೆಕ್ ಮಾಡ್ಕೊಂಡೆ ಬಂದಿರೋದು ನಿಮ್ಗೆ.
ಒಂದು ಈಗ ಡಾಕ್ಟ್ರು ನಿಮ್ಮ ಫೋನೇ ಎತ್ತಲ್ಲ ಅಂದ್ರೆ ಎಮರ್ಜೆನ್ಸಿ ಏನೋ ಇಲ್ಲಿ ಫಸ್ಟ್ ಏಡ್ ಮಾಡಬೇಕು, ಏನೋ ಆಕ್ಸಿಡೆಂಟ್ ಆಗೋಯ್ತು ಸೋಂಪುರದಲ್ಲಿ, ಇವು ನಿಮಗೆ ಗೊತ್ತು ಮೇನ್ ರೋಡಲ್ಲಿ ಡೈಲಿ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ ಅಂತ. ಇಲ್ಲಿ ಬಂದ್ರೆ ಏನೋ ಜೀವ ಉಳಿಬೋದು ಅಂತ ಬರ್ತಾರೆ. ಡಾಕ್ಟ್ರು ನಿಮ್ಮ ಫೋನ್ ಎತ್ತಲ್ಲ, ಸಿಸ್ಟ್ರು ಫೋನ್ ಎತ್ತಲ್ಲ, ನಿಮ್ಮ ಫೋನ್ ಎತ್ತಲ್ಲ ಅಂದ್ರೆ ಏನಕ್ಕೆ ಡಾಕ್ಟ್ರು? ಗೌರ್ಮೆಂಟ್ ಆಸ್ಪತ್ರೆ ಡಾಕ್ಟ್ರು ಅವಶ್ಯಕತೆನೇ ಇಲ್ಲ, ಆಸ್ಪತ್ರೆನೇ ಅವಶ್ಯಕತೆ ಇಲ್ಲ. ಅವ್ರೇನು ಡಾಕ್ಟ್ರು ಕೆಲಸ ಮಾಡ್ತಾವ್ರು, ಏನು ಮಾಡ್ತಾವ್ರು? ಫೋನ್ ಮಾಡ್ರಿ ಅವ್ರು ಡಾಕ್ಟ್ರಿಗೆ, ಇನ್ನೊಂದ್ಸತಿ ಮಾಡ್ರಿ. ಯಾರನ್ನ ಎಮರ್ಜೆನ್ಸಿ ಪೇಷಂಟ್ ಬಂದ್ರೆ ಹೆಂಗ್ರಿ ಆಕ್ಸಿಡೆಂಟ್ ಆಗಿರೋರು? ಮೇಡಮ್ ಅವರೇ ಮಾಡ್ರಿ, ಇನ್ನೊಂದು ಫೋನ್ ಮಾಡಿ, ನಿಮ್ದ್ರಲ್ಲಿ ಮಾಡಿ ಸರ್.
ಅಲ್ಲ, ನಿಮ್ಮ ಬಂದಿದ್ದು
ಏನ್ಕಿದ್ದಾರೆ ಡಾಕ್ಟರ್ ಅವಶ್ಯಕತೆ ಏನಕ್ಕೆ? ಸೋಂಪುರ ಡಾಬ್ಸ್ಪೇಟೆಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಏನಕ್ಕೆ?
ಇನ್ನೇನು ಲೈಟ್ ಆಫ್ ಮಾಡಿದ್ರೆ ಹಂಗೆ ಬೀಗ ಹಾಕೊಂಡು ಹೋಗ್ಬಿಡ್ಬೇಕಾಯ್ತು ಮನೆಗೆ.
ಹಾ?
ಹೆಂಗೆ ಲೈಟ್ ಆಫ್ ಮಾಡಿದ್ರಲ್ಲ, ಡೋರ್ ಕ್ಲೋಸ್ ಮಾಡಿದ್ರಲ್ಲ,
ಅಲ್ಲ, ಇದನ್ನ ಫಿಲಮ್ ಥಿಯೇಟ್ರ್ ಅನ್ಕೊಂಡವ್ರ, ಗೌರ್ಮೆಂಟ್ ಆಸ್ಪತ್ರೆ ಅನ್ಕೊಂಡವ್ರ?
ಪಾರ್ಕಿಂಗ್ ಜಾಗ ಮಾಡ್ಕೊಂಡ್ಬಿಟ್ಟಾರಲ್ಲ.
ಹಾ, ಎಷ್ಟು ಜನ ಸಾಯ್ತಾವ್ರೆ ಎಮರ್ಜೆನ್ಸಿ ಅಂದ್ರೆ ನೋಡಿ. ಅದಕ್ಕೆ ಹಾಸ್ಪಿಟಲ್ ಏನು ಉದ್ಧಾರ ಆಗ್ದೆ ಎಷ್ಟು ಜನ ಸಾಯ್ತಾವ್ರೆ ಹೇಳ್ರಿ.
ಅವ್ರ ಕೇಸ್ ಎಂಟ್ರಿ ಮಾಡಿಸ್ತೀರಾ MLCನ?
ಮೇಡಮ್, ಅವಾಗಲೇ ಕೇಳಿದ್ ನೀವೇನಂದ್ರಿ? UPS ಇಲ್ಲ ಅಂತಂದ್ರಿ. ಇವಾಗ ಹಿಂಗೆ ಕೇಳಿದ್ರಿ ನೀವು.
ಆಯ್ತು, ಕರೆಂಟ್ ಇಲ್ಲ, ಆನ್ ಮಾಡಿದ್ರು ಆಯ್ತು. ಈಗ MLC ಮಾಡಿಸ್ತೀರಾ ಅಂತವ್ರೆ, ಮಾಡ್ಕೊಳ್ಳಿ, ಅದಿರ್ಲಿ. ಬಟ್ಟು MLC secondary ಅದಿರ್ಲಿ, ಡಾಕ್ಟರ್ ಇಲ್ಲ ಆಯ್ತು, ಇಲ್ಲ ಮಾಡ್ತಾರೆ. ಬಟ್ ಪೇಷಂಟ್ ಬಂದ್ರೆ ಹೆಂಗ್ ಫಸ್ಟ್ ಏಡ್ ಮಾಡ್ತೀರಾ? ಎಮರ್ಜೆನ್ಸಿ ಏನೋ ಆಕ್ಸಿಡೆಂಟ್ ಆಗೋಯ್ತು, ಏನ್ ಮಾಡ್ತೀರಾ? ಡಾಕ್ಟರ್ ಇಲ್ಲ, ಆಯ್ತು, ನೀವಾದ್ರೂ ರೆಸ್ಪಾನ್ಸ್ ಮಾಡ್ಬೇಕು ಮೇಡಮ್ ರೇ. ಬಿಡಿ, ನಿಮ್ಮ ಡಾಕ್ಟ್ರು ಫೋನ್ ಅಟೆಂಡ್ ಮಾಡ್ತಾ ಇಲ್ಲಲ್ವಾ? ಅವ್ರ ಡಾಕ್ಟ್ರ್ ಕೆಲಸನೇ ಅವಶ್ಯಕತೆನೇ ಇಲ್ಲ ಅವ್ರಿಗೆ.
ಬಿಡಿ ಪಾಪ, ಅವ್ರು ಮಲಗಿರ್ತಾರೆ.
ಇದು ನಾವು ಯಾರಿಗೆ ಸಂಬಂಧಪಟ್ಟವ್ರಿಗೆ ಏನು ಮಾಡಬೇಕು ನಾವು ಮಾಡ್ತೀವಿ ಬಿಡಿ.